ಹಿಂದೂ ಹೆಣ್ಣು ಮಗಳನ್ನ ಟಾರ್ಗೆಟ್ ಮಾಡುವ ಕೂಲ್ಗೇಟ್ ಸರ್ಕಾರಕ್ಕೆ, ಹಿಂದೂ ಧರ್ಮದ ಹೆಣ್ಮಗಳನ್ನ ಟಾರ್ಗೆಟ್ ಮಾಡುವ ಸರ್ಕಾರಕ್ಕೆ, ಕುಲ್ಗೇಟ್ ಡಿ ಕೆ ಶಿವಕುಮಾರ್ಗೆ, ಕುಲ್ಗೇಟ್ ಸಿದ್ದರಾಮಯ್ಯಂಗೆ, ಬಲೋ ಭಾರತ್ ಮಾತಾಕ್ಕೆ.
ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಹಿಂದೂ ಹಿಂದೂ ಎನ್ನುತ್ತಿದೆ.
ಹಿಂದೂ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಹಿಂದೂ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡುವ ಸರ್ಕಾರಕ್ಕೆ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಕುಲ್ಗೇಟ್ ನೇಹವನ್ನು ಕೊಂದ ಕುಲ್ಗೇಟ್ ಫಯಾಜ್ಗೆ.
ಎಲ್ಲ ಚಾನೆಲ್ಗೆ ಹೋಗುತ್ತೆ ಇದು. ನೋ ನೋ ಲೋಗನು. ಇವತ್ತು ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ಹುಬ್ಳಿಯಲ್ಲಿರ್ಬೋದು, ಬೆಳಗಾಮಲ್ಲಿ ಇರ್ಬೋ ಇರ್ಬೋದು, ಇವತ್ತು ನಮ್ಮ ಹಿಂದೂ ಯುವಕರ ಮೇಲೆ, ಹಿಂದೂ ಯುವತಿಯರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಈ ದಬ್ಬಾಳಿಕೆಗೆ ನೇರ ಹೊಣೆ ಈ ಕಾಂಗ್ರೆಸ್ ಸರ್ಕಾರ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ಹಿಂದೂಗಳಿಗೆ ರಕ್ಷಣೆ ಇಲ್ದಂಗಾಗಿದೆ. ಮುಸಲ್ಮಾನರ ಒಂದು ದೌರ್ಜನ್ಯ, ಒಂದು ಅಟ್ಟಹಾಸ ಎಲ್ಲೇ ಮೀರಿದೆ. ಮುಸಲ್ಮಾನರು ಏನ್ ಹೇಳ್ತಾ ಇದ್ದಾರೆ, ನಮ್ಮದೇ ಸರ್ಕಾರ ಅಂತೇಳಿ ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಎಸಗ್ತಾ ಇದ್ದಾರೆ. ಇದನ್ನು ನಾವುಗಳು ಹಿಂದೂಗಳು ಸಹಿಸಲ್ಲ. ಇದಕ್ಕೆಲ್ಲ ನೇರ ಹೊಣೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು. ಡಿ ಕೆ ಶಿವಕುಮಾರ್ ಅವರು ನನ್ನ ಬ್ರದರ್ ಬ್ರದರ್ ಅಂತ ಹೇಳ್ತಾರೆ. ನಿಮ್ ಬ್ರದರ್ ನಿನ್ನ ಮನೆಗೆ ಕರ್ಕೊಂಡು ಇಟ್ಟಿಕೋ. ಇವತ್ತು ನಿನ್ನ ಒಂದು ಈ ಸಪೋರ್ಟ್ ಇಂದ ಇವತ್ತು ಮುಸಲ್ಮಾನರುಗಳು ನಮ್ಮ ಹಿಂದೂ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಿಮ್ಗೇನೋ ಮಾನ ಮರ್ಯಾದೆ ಇದ್ರೆ ಇವತ್ತು ಹೋಗಿ ಆ ನೀಚ ಫಯಾಜ್ ಮೇಲೆ ನೀವು ಎನ್ಕೌಂಟ್ರು ಮಾಡಿ. ಇವತ್ತು ಯಾವುದೇ ಒಬ್ಬ ನಮ್ಮ ಹಿಂದೂ ಏನೇ ಒಂದು ಸಮಸ್ಯೆ, ಸಣ್ಣ ಪುಟ್ಟ ಗಲಾಟೆ ಮಾಡಿದ್ರೆ ಸಾಕು, ಇದೇ ಎಫ್ ಐ ಆರ್ ಮಾಡ್ತೀರಿ. ಇವತ್ತು ಹನುಮ ಧ್ವಜ, ಒಂದು ಧ್ವಜದ ಒಂದು ಹಿಂದೆ ಒಂದು ಸಮಸ್ಯೆಗೋಸ್ಕರ ಇವತ್ತು ನೂರೈವತ್ತು ಜನ ಮೇಲೆ ಎಫ್ ಐ ಆರ್ ಮಾಡಿದಿರಿ. ಇವತ್ತು ನನ್ನ ನನ್ನ ಸ್ನೇಹಿತರುಗಳು ಎಲ್ಲ ಹಿಂದೂ ಸಂಘಟನೆಗಳು ಇವತ್ತು ಸ್ಟೇಷನ್ಗಳಿಗೆ ಅಲಿತಾ ಇದ್ದಾರೆ. ಆ ಫಯಾಜ್ ಏನೇ ಮಾಡಿದ್ರು ಕೂಡ ಇವತ್ತು ಸಾಮಾನ್ಯ ಕೃತ್ಯ ಅಂತ ಹೇಳ್ತಾ ಇದ್ರಿ. ನಿಮ್ಗೆ ನಾಚಿಕೆ ಆಗ್ಬೇಕು. ಇವತ್ತು ಹಿಂದೂ ಇವತ್ತು ಹಿಂದೂ ಸಂಘಟನೆಗಳಿರ್ಬೋದು, ಇವತ್ತು ಹಿಂದೂ ಧರ್ಮನೇ ನಾಶ ಮಾಡಬೇಕು ಅಂತ ನಿಂತಿದ್ರಿ. ಇದು ನಿಮ್ಮ ಎಲ್ಲೇ ಮೀರ್ತಾ ಇದೆ. ಇದನ್ನ ಮಂಡ್ಯ ಜಿಲ್ಲಾ ಜೆ ಡಿ ಎಸ್ ಆಗ್ಬೋದು, ಮಂಡ್ಯ ಜಿಲ್ಲಾ ಬಿಜೆಪಿ ಆಗೋದು ಸಹಿಸ್ಕೊಳ್ಳಲ್ಲ. ಮುಂದಿನ ದಿನಗಳಲ್ಲಿ ಆ ನೀಚನ ಮೇಲೆ ನೀವು, ಫಯಾಜ್ ಮೇಲೆ ನೀವು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಇಡೀ ನಮ್ಮ ಜಿಲ್ಲೆಯಾದ್ಯಂತ, ರಾಜ್ಯದಾದ್ಯಂತ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಸರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.